ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು ಎಂಬ ದೃಷ್ಟಿಯಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮವು ಡಿಸೆಂಬರ್ 24ರಂದು ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೇಂದ್ರ ಸರ್ಕಾರವು ನಿರ್ಧರಿಸಿರುತ್ತದೆ. ಇದರಲ್ಲಿ ವಿಶೇಷವಾಗಿ ಮೂಲಸೌಕರ್ಯ, ಕೃಷಿ, ಬ್ಯಾಂಕ್ ಸೌಲಭ್ಯ, ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಹಾಗೂ ಸರ್ಕಾರ ಹಾಗೂ ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡಬೇಕು ಎಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರವು ಹಮ್ಮಿಕೊಂಡಿದ್ದು, ಈ ಯಾತ್ರೆಯು ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನಲ್ಲಿ ಜನವರಿ 25ರವರೆಗೆ ಜಿಲ್ಲೆಯ ಗ್ರಾಮ ಗ್ರಾಮಗಳಿಗೂ ಸಂಚಾರವನ್ನು ಮಾಡುತ್ತಿದ್ದು, ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಪ್ರತಿ ಕಾರ್ಯಕ್ರಮದ ಆರಂಭದಲ್ಲಿ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಗುತ್ತದೆ.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಪ್ರತಿಜ್ಞೆ ಮಾಡುತ್ತಿದ್ದೇವೆ, 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ಈ ಕಾರ್ಯಕ್ರಮದಲ್ಲಿ ಇಲಾಖಾ ಅಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಈ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಸಂಕಲ್ಪ ವಿಕಸಿತ ಭಾರತ ಅಂದ್ರೆ 2047ರ ಹೊತ್ತಿಗೆ ನಾವು ಒಂದು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಪರಿವರ್ತನೆಗೊಳಿಸಬೇಕು. ಅದರ ಒಂದು ಉದ್ದೇಶದಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಅಭಿವೃದ್ಧಿಯನ್ನ ಸಾಧಿಸಬೇಕು ಅಂತ ಒಂದು ಛಲದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಈಗ ಭಾರತ ಸರ್ಕಾರದ ಪಿಎಂ ಕಿಸಾನ್ ಯೋಜನೆಯ ಅನುಕೂಲತೆಯ ಬಗ್ಗೆ ಎರಡು ಹಿತನುಡಿಗಳನ್ನು ಹೇಳಲು ಬಯಸುತ್ತೇನೆ. ಭಾರತ ಸರ್ಕಾರ ಕೇಂದ್ರ ಸರ್ಕಾರದಿಂದ ವರ್ಷದ 3 ಕಂತಲ್ಲಿ 2,000 ಅಂತ 6,000 ರೂಪಾಯಿ ವರ್ಷಕ್ಕೆ ರೈತರಿಗೆ ಬರುವುದರಿಂದ, ರೈತರ ಕಷ್ಟ ಕಾಲದಲ್ಲಿ ಇರುವಾಗ ಗೊಬ್ಬರ ಬೀಜಕ್ಕೆ ದುಡ್ಡು ಸಿಗದ ಟೈಮ್ನಲ್ಲಿ ಕೇಂದ್ರ ಸರ್ಕಾರವು 2,000 ರೂಪಾಯಿಯನ್ನು ಅವರ ನೇರವಾಗಿ ಅಕೌಂಟ್ಗೆ ಹಾಕುವುದರಿಂದ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಭಾರತವನ್ನು ಉದ್ಧಾರ ಮಾಡಬೇಕು, ವಿಕಸಿತ ಮಾಡಬೇಕಂತ ಮಾಡ್ತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ದೇಶ ಉದ್ಧಾರ ಆಗ್ಬೇಕಂದ್ರೆ ಕೃಷಿಕರು, ರೈತರು ಉದ್ಧಾರ ಆಗ್ಲೇಬೇಕು. ರೈತರು ಉದ್ಧಾರ ಆದ್ರೆ ದೇಶ ಉದ್ಧಾರ ಆದಂಗೆ. ಯಾಕಂದ್ರೆ ಅದು ಹಳ್ಳಿಗಳ ನಾಡು ನಮ್ದು ದೇಶ, ಹಳ್ಳಿಗಳ ನಾಡು, ಕೃಷಿಯ ಮೇಲೆ ತುಂಬಾ ಅವಲಂಬಿತವಾದ ನಮ್ಮ ದೇಶ. ಹಾಗಾಗಿ ನೀವು ಕೃಷಿ ಮಾಡ್ತಿರುವ ರೈತರು ನೀವು ಮುಂದೆ ಬಂದ್ರೆ ಎಲ್ಲರೂ ಮುಂದೆ ಬಂದಂಗೆ. ಆಮೇಲೆ ಕೃಷಿ ಇಲ್ಲದೆ ಬೇರೆ ಯಾವುದು ಜೀವಿಗಳು ಅಥವಾ ನಮ್ಮ ಪ್ರಾಣಿ ಪಕ್ಷಿ ನಾವಾಗ್ಲಿ ಜೀವಿಸಕ್ಕೆ ಸಾಧ್ಯ ಇಲ್ಲ.
ಕೇಂದ್ರ ಸರ್ಕಾರದ ಯಾವುದೆಲ್ಲ ಯೋಜನೆಗಳಿದೆ, ಎಸ್ಪೆಷಲಿ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ಇದು ಉದಾಹರಣೆ ತಾವು ತಗೊಳ್ಳೋದಾದ್ರೆ 436 ರೂಪಾಯಿ ಇನ್ಶೂರೆನ್ಸ್ ಇರ್ಬೋದು, 20 ರೂಪಾಯಿ ಇನ್ಶೂರೆನ್ಸ್ ಇರ್ಬೋದು, ಮತ್ತೆ ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳಿ ಒಂದು ಪೆನ್ಷನ್ ಯೋಜನೆ ಇರ್ಬೋದು. ಇದು ಯೋಜನೆಗಳು ಬಂದು 8-9 ವರ್ಷ ಆದ್ರೂ ಇನ್ನೂ ತುಂಬಾ ಜನ ಫಲಾನುಭವಿಗಳು ಆಗದೆ ಉಳ್ಕೊಂಡಿದ್ದಾರೆ.
ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡ ಫಲಾನುಭವಿಗಳು ಆಕಾಶವಾಣಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ವೀರಭದ್ರಪ್ಪ ಬಸಪ್ಪ ಪೂಜಾರ. ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಮಲಗುಂದ ಗ್ರಾಮ. ನಾವು PM Kisan ಯೋಜನೆಯ ಹಣವನ್ನ ಪಡಿತಾ ಇದ್ದೇವೆ. ಅದಕ್ಕಾಗಿ ಆ ಒಂದು ಹಣದ ಉಪಯೋಗ ಸದುಪಯೋಗ ಆಗತ್ತದೆ, ಬೀಜ ಗೊಬ್ಬರ ಇವನ್ನೆಲ್ಲ ತಗೊಳ್ಲಿಕ್ಕೆ. ಆದ್ರೆ ಅದು 6,000 ಇರ್ತಕ್ಕಂಥ ಅಮೌಂಟ್ ಅನ್ನ ಇನ್ನು ನೀವು 10ರಿಂದ 12,000ವರೆಗೆ ಏರಿಸಿದ್ರೆ ಇನ್ನೂ ಚಲೋ ಆಗುತ್ತೆ. ಈಗಾಗಲೇ ಕೊಡ್ತಿರ್ತಕ್ಕಂಥ ಈ ಹಣದ ಸದುಪಯೋಗ ಆಗುತ್ತಾ ಇದೆ. ಆದ್ದರಿಂದ ಪ್ರಧಾನಿ ಮೋದಿ ಅವರಿಗೆ ಧನ್ಯವಾದಗಳು.
ನನ್ನ ಹೆಸರು ಲತಾ ಸಿದ್ದನಗೌಡ್ರು. ನನ್ನ ಯಜಮಾನ್ರು ತೀರ್ಕೊಂಡಿಂದ ಇದು ಭೀಮಾ ಯೋಜನೆದು ಇನ್ಸೂರೆನ್ಸ್ ಪಾಲಿಸಿ ನನಗ ತಲುಪ್ತು. 2 ಲಕ್ಷ ರೂಪಾಯಿ ನನಗ ಭೀಮಾ ಯೋಜನೆಯಿಂದ ಸ್ವಾಮಿ ಮಂಜುನಾಥ ಸ್ವಾಮೀಜಿಗಳು ಈ ತರ ಇನ್ಸೂರೆನ್ಸ್ ಪಾಲಿಸಿ ಮಾಡಿಸಿದ್ದಾರೆ. ನಿಮ್ಮ ಯಜಮಾನ್ರು ಬಂದ್ ಅದನ್ನ ತಗೊಳ್ರಿ. ನಾನು ತುಂಬಾ ಕಷ್ಟದಲ್ಲಿದ್ದೆ. ಆ ಟೈಮ್ನಲ್ಲಿ ನನಗೆ ಉಪಯೋಗ ಬಂತು. ಮೋದಿ ಸರ್ಕಾರದಿಂದ ನನಗೆ ಸಹಾಯ ಆಗಿದೆ.
ದೀನಪ್ಪ ನಾಗಪ್ಪ ಪೂಜಾರ, ಮಲಗುಂದ, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ನಮಗೆ ಪ್ರಧಾನಮಂತ್ರಿಯವರಿಂದ 2 ತಿಂಗಳು ಒಂದ್ಸರಿ 2,000 ಹಾಕೋದ್ರಿಂದ ಒಳ್ಳೆ ಉಪಯೋಗ ಆಗಿದೆ. ಅದನ್ನ ಮುಂದಿನ ದಿನಮಾನದೊಳಗ 6,000 ಇದ್ದದ್ದು 10,000 ಮಾಡ್ಬೇಕಂತ ನಮ್ಮ ಅನಿಸಿಕೆಯನ್ನ ಹೇಳ್ತೀವಿ. ಮೋದಿಜಿಯವರಿಗೆ ಧನ್ಯವಾದಗಳು.
ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಈ ಕಾರ್ಯಕ್ರಮದಲ್ಲಿ ಗ್ರಾಮಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು.
ಚಲ್ವರಿಲ್ಲ ನೋಡು ಬಾರೆ, ಶಿವನು ಭಿಕ್ಷೆಗೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡು ಬಾರೆ, ಇವನಂತ ಚಲ್ವರಿಲ್ಲ ನೋಡು ಬಾರೆ. ಒಂದೇ ಕೈಲಾಜನಕ ಕೋಲ ಕಾಣೆ, ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಜನಕ್ಕೆ ಕೋಲ ಕಾಣೆ, ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷೆಗೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷೆಗೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡು ಬಾರೆ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲ ಕೈಯಲ್ಲಿ ಹಿಡ್ದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲ ಕೈಯಲ್ಲಿ ಹಿಡ್ದ ನಾಗರ ಬೆತ್ತ ಕಾಣೆ. ಮೈಯಾರ ಮೂರು ಲೋಕ ಕತ್ತ ಕಾಣೆ, ತಕ್ಕ ತಯ್ಯ ತಯ್ಯಾನಂದ ಕುಳಿತ ಕಾಣೆ. ಮೈಯಾರ ಮೂರು ಲೋಕ ಕತ್ತ ಕಾಣೆ, ತಕ್ಕ
ಈ ಸುದಿನ ಮಧುರವಾಗಲಿ, ನಿನ್ನೊಲುಮೆ ಮನೆಯ ನಂದಾದೀಪ ದೀಪವಾಗಲಿ, ಅನುರಾಗದ ರಾಗಮಾಲೆ ನಿನ್ನದಾಗಲಿ, ಅನುರಾಗದ ರಾಗಮಾಲೆ ನಿನ್ನದಾಗಲಿ, ಅಪಸರದ ಜಾಯವೆಂದು ಕಾಣದಾಗಲಿ, ಶ್ರುತಿ ಒಡನೆ ಧ್ರುವತಾನೆ ಲೀನವಾಗಲಿ, ಶುಭಗೀತೆ ಮೆರೆಯಲಿ, ಮಂಗಳದಾಯಿ ಸುದಿನ ಮಧುರವಾಗಲಿ. ನಿನ್ನೊಲುಮೆ.
ಇದಾದ ಬಳಿಕ ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಾವು ನೆಲವಲ್ಲ ರೈತರು, ಪರಶುರಾಮಪ್ಪ ಅಂತ. ಈಗ ಹಿಂದಿನ ಪ್ರಧಾನಿಗಳು ಯಾರು ನಮ್ಗೆ ಏನು ಹೆಲ್ಪ್ ಮಾಡಿದ್ದಿಲ್ಲ. ಮೋದಿಯವರು ಬಂದ ಮೇಲೆ ನಮಗೆ 2-2 ಸಾವಿರ ರೂಪಾಯಿ ಇದಂತ 15 ಕಂತು ಹಾಕಿ ನಮಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಆ ರೊಕ್ಕದಿಂದ ನಾವು ಆಳಿಗೆ ಪಾಳಿಗೆ ಅದೇ ರೊಕ್ಕನ ಉಪಯೋಗ ಮಾಡ್ಕೊಂಡವಿ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸಿ.
ಚೇತನಾ ನಾಗರಾಜ್ ಅಂತ ಸಾಕಿನ್ ಹೋಟೆಲ್. ನಾವು ನಮ್ಮ ಮನೆಯವರಿಗೆ ಇಲ್ಲಿಂದ ತೀರ್ಥ ಹಾಸ್ಪಿಟಲ್ ಅತ್ತಿ ಅಡಿಗೆ ಕಾಲೇಜ್ ಹೋಗ್ಬೇಕಿತ್ತು. ಅವಾಗ ಅವ್ರು ಅಷ್ಟು ಬೇಜವಾಬ್ದಾರಿಯಿಂದ ಇದನ್ನ ತಗೊಲಿಲ್ಲ ಟ್ರೀಟ್ಮೆಂಟ್.
ನಮ್ದು ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಕೂಡ್ಲ ಗ್ರಾಮದ ಪಂಚಾಯತಿಯಿಂದ ನಾವು ಚಂದ್ರು ಹರ್ಜನ್, ಚಂದ್ರು ಯಲ್ಲಪ್ಪ ಹರ್ಜನ್ ಅಂತ. ನಮ್ಮ PM Kisan ಯೋಜನೆ ಬಹಳ ಅನುಕೂಲ ಆಗೈತಿ. ಪ್ರತಿ 3 ತಿಂಗಳಿಗೊಂದು 2,000 ರೂಪಾಯಿ ಬರ್ತೈತಿ, 6,000 ರೂಪಾಯಿ ವರ್ಷಕ್ಕೆ ಬರುತ್ತೆ. ಅದು ಮಾಡಿದ್ರಿಂದ ಒಳ್ಳೆ ರೈತರಿಗೆ ಒಳ್ಳೆ ಅನುಕೂಲ ಆಗೈತಿ, ಇನ್ನೂ ಬಹಳ ಅನುಕೂಲ ಐತಿ. ಮೋದಿ ಅವರಿಗೆ ಧನ್ಯವಾದಗಳು.
ದೇಸೂರ್, ನರೇಗಲ್, ತಾಲೂಕ್ ಹಾನಗಲ್, ಜಿಲ್ಲಾ ಹಾವೇರಿ. ನಾನು ಕೆವಿಜಿ ಬ್ಯಾಂಕಿನಲ್ಲಿ PMEGPY loan ಮಾಡಿದ್ದೆ. ನನಗೆ 75% ಸಬ್ಸಿಡಿ ಸಿಕ್ಕಿದೆ. ಧನ್ಯವಾದಗಳು.
ಒಂದೇ ಗ್ರಾಮದವರು. ನನ್ನ ಹೆಸರು ವೀರಯ್ಯ ಹಿರೇಮಠ ಅಂತೇಳಿ. ಮೊದಲು ನಾವು ನೀರು ತರ್ಬೇಕಂತಂದ್ರೆ ಕೆರೆಗೂ ಅಥವಾ ಹೊಳೆಗೆ ಹೋಗಿ ಎಲ್ಲೆಲ್ಲೋ ನೀರು ತರ್ಬೇಕಾಗಿತ್ತು ಕುಡಿಯೋ ನೀರು ಸಲುವಾಗಿ. ಆದ್ರೆ ಇವತ್ತಿನ ದಿವಸ ಆ ಸಮಸ್ಯೆ ಇಲ್ಲ. ಮನೆ ಮನೆಗೆ ಗಂಗೆ ಎಂಬ ಯೋಜನೆಯಲ್ಲಿ ಒಂದು ಪ್ರತಿ ಮನೆಗೆ 24 ತಾಸು ನೀರು ಸಿಗುವಂತ ಒಂದು ವ್ಯವಸ್ಥೆ ಈ ಮೋದಿ ಸರ್ಕಾರದಿಂದ ಆಗಿದೆ. ಅದಕ್ಕಾಗಿ ಈ ಒಂದು ಕೇಂದ್ರ ಸರ್ಕಾರಕ್ಕೆ ಮತ್ತು ಮೋದಿ ಅವರಿಗೆ ಎಲ್ಲ ಒಂದು ಫಲಾನುಭವಿಗಳ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ.
ಶರತ್ನವ್ರ ಅಂತ, ನರೇಗಲ್ ಗ್ರಾಮ ಪಂಚಾಯತ್ ಸದಸ್ಯರು. ಈಗ ಗ್ಯಾಸಿನ ಬಗ್ಗೆ ಒಂದು ಮಾತನ್ನು ಹೇಳ್ತೇನೆ. ಫಸ್ಟಿಗೆ ಹೆಣ್ಮಕ್ಳಿಗೆಲ್ಲರೂ ಕೆಲಸ ಮಾಡುವಾಗ ಸೌದೆ, ಕಟ್ಟಿಗೆ, ಕುಳ್ಳು ಹಚ್ಚಿ ಎಲ್ಲ ಜನಕ್ಕನ ಕಣ್ಣುರಿ ಅದು ಇದು ಎಲ್ಲ ಬರ್ತಿತ್ತು ಹೆಣ್ಮಕ್ಳಿಗೆ. ಆದ್ರೂ ಜಲ್ದಿ ಜಲ್ದಿ ಕೆಲಸ ಆಗ್ತಿದ್ದಿಲ್ಲ. ಈಗೆಲ್ಲ ಜಲ್ದಿ ಮೋದಿಜಿಯವರ ಗ್ಯಾಸ್ ಕೊಟ್ಟಿಂದ ಎಲ್ಲ ಜಲ್ದಿ ಜಲ್ದಿ ಕೆಲಸ ಆಗಿ ಕೆಲ್ಸಕ್ಕೆ ಹೋಗಕ್ಕೆ ಎಲ್ಲ ಉಪಯೋಗ ಐತಿ. ಮಕ್ಕಳ ಶಾಲೆ ಹೊರಗೆಲ್ಲ ಕೆಲ್ಸಕ್ಕೆ ಹೋಗಕ್ಕೆ ಭಾಳ ಉಪಯೋಗ ಇದೆ. ಅದಕ್ಕೆ ಮೋದಿಜಿಯವ್ರಿಗೆ ಧನ್ಯವಾದಗಳು.
ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಗ್ರಾಮ PMFME ಸ್ಕೀಮಲ್ಲಿ 2,25,000 ರೂಪಾಯಿ ಲೋನ್ ನಮಗೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಹಾಗೂ PM Modi ಅವರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ನಮಗೆ ಸಹಕರಿಸಿದಂಥ ಎಲ್ಲ ಬ್ಯಾಂಕ್ ಸಿಬ್ಬಂದಿಗಳು, ಎಸ್ಪೆಷಲಿ ನಮ್ಮ BCM sir ಅವರಿಗೆ ಧನ್ಯವಾದಗಳು.
ಒಂದು 5 ಲಕ್ಷ ರೂಪಾಯಿ. ಅದು ನನಗೆ ಬಂಡವಾಳ ಬಹಳ ಕಡಿಮೆ ಇತ್ತು ಅಂಗಡಿಗೆ, ಅದು ತಗೊಂಡು ನನಗೆ ಒಳ್ಳೇದಾಯ್ತು. ಬಿಸ್ನೆಸ್ ಕೂಡ ಚೆನ್ನಾಗಿ ನಡೆಯಕತ್ತೈತಿ. ಆದ್ರೆ ನಂದು ಚಲೋ ಆಯ್ತು. ಅದಕ್ಕೆ ನಮ್ದು ಪ್ರೈಮ್ ಮಿನಿಸ್ಟರ್ಗೆ thanks.
ನನ್ನ ಹೆಸರು ಪರಮೇಶ್ವರ ರಾಮಗೌಡ ಪಾಟೀಲ, ಊರು ಅರಬಗುಂಡ, ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲಾ, ಕರ್ನಾಟಕ. ನಾನು ಒಬ್ಬ ಸಣ್ಣ ರೈತನಾಗಿ ಅರಬಗುಂಡದಲ್ಲಿ ಜೀವನ ಸಾಗಿಸುತ್ತಾ ಬಂದಿದ್ದೇನೆ. ನಮ್ಮ ಹಸು ಸಾಕಾಣಿಕೆ, ಹೈನುಗಾರಿಕೆ ಮಾಡ್ತಾ ಬಂದಿದ್ದೆ. ಆದ್ರೆ ಒಂದೇ ಹಸು ಇತ್ತು. ಅದರಲ್ಲಿ ಮನೆಯವರೆಲ್ಲರೂ ಜೀವನ ಮಾಡೋದು ಬಹಳ ಕಷ್ಟ ಆಗಿರುವುದರಿಂದ ಪ್ರಧಾನಮಂತ್ರಿಯವರು PMAGP loan ಅನ್ನ ಬ್ಯಾಂಕಿಗೆ ಪ್ರಸ್ತಾವನೆ ಮಾಡಿದ್ದರು. ಅದನ್ನ ವಿಷಯ ತಿಳ್ಕೊಂಡು ಬ್ಯಾಂಕ್ ಮ್ಯಾನೇಜರ್ಗೆ ಭೇಟಿಯಾದ್ವಿ. ಆ ಪ್ರಧಾನಮಂತ್ರಿಯವರು ತಂದ ಯೋಜನೆಯಿಂದ ನಾವು ಆ 4 ಆಕಳ ಮೇಲೆ ಲೋನ್ ಅನ್ನು ತಗೊಂಡಿದ್ದೇವೆ. 4 ಆಕಳ ಲೋನ್ ಅನ್ನು ತಗೊಂಡು 4 ಆಕಳ ಹಸುಗಳನ್ನು ಮಾರ್ಕೆಟ್ಗೆ ತಗೊಂಡ್ಬಂದು ಮತ್ತ 4 ಆಕಳ ಹಾಲನ್ನ ಹಾಲಿನ ಡೈರಿಗೆ ಹಾಕಿ ಅದರ ಬಂದಂತ ಉತ್ಪಾದನೆಯಿಂದ ನಮ್ಮ ಮನೆತನದ ಎಲ್ಲ ಕುಟುಂಬಸ್ಥರು ಸುಖವಾಗಿ ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಪ್ರಧಾನಮಂತ್ರಿಯವರು ಯೋಜನೆಯನ್ನ ತಂದುಕೊಟ್ಟ ಎಲ್ಲ ನಮ್ಮ ಬಡ ರೈತರಿಗೆ ಸುಖ ಜೀವನ ಸಾಗಿಸಲಿಕ್ಕೆ ಒಂದು ದಾರಿ ಆಗಿದೆ ಅಂತೇಳಿ ಅವರಿಗೆ ತುಂಬಾ ಧನ್ಯವಾದಗಳನ್ನು.
APY ಇಂದ ಬಗ್ಗೆ ಕೇಳಿದ್ವಿ ಸರ್. ಅದಕ್ಕೆ ನಾವು ಇದನ್ನ ನಮಗೆ ಚೆನ್ನಾಗುತ್ತೆ, ನಮಗೆ ಮುಂದೆ ಒಳ್ಳೇದಾಗುತ್ತೆ ಅಂತ ನಾವು ಇದನ್ನ ಮಾಡಿದ್ದೇವೆ ಸರ್. ಇದನ್ನ 60% ಕಟ್ ಮಾಡ್ತಿದ್ದಾರೆ ಸರ್. ನಮಗೆ ಮುಂದೆ 60 ವರ್ಷ ಆದ್ಮೇಲೆ ನಮ್ಗೆ ತುಂಬಾ ಉಪಯೋಗ ಇದೆ ಸರ್ ಇದು. ಇದರಿಂದ ನಮ್ಮ ಮಕ್ಕಳ ಮರಿಗೆ ಯಾವ ಚೆನ್ನಾಗಿ ಅನಿಸುತ್ತೆ. ಆದ್ರಿಂದ ಇದು ಚೆನ್ನಾಗೈತೆ ಅಂತ ಮಾಡ್ತಿದ್ದೇವೆ ಸರ್. ಇದರಿಂದ ಕೇಂದ್ರ ಸರ್ಕಾರಕ್ಕೆ ತುಂಬಾ thanks ಹೇಳ್ತೀವಿ ಸರ್.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ವಿಜಯಲಕ್ಷ್ಮಿ ಕಬ್ಬೂರ್ ಮಠ ಅಂತೇಳಿ. ನಾವು ಬ್ಯಾಡಗಿಯಿಂದ ಬಂದಿದ್ದೀವಿ ಸರ್. ಇದು ಉಜ್ವಲ ಗ್ಯಾಸ್ ಉಚಿತೆಯಿಂದ ನಮ್ಗೆ ಬಹಳ ಎಲ್ರಿಗೂ ಅನುಕೂಲ ಆಗಿದೆ ಸರ್. ಮೊದ್ಲು ಕಟ್ಗೆ ಒಲೆಯಿಂದ ಕಣ್ಣು ಇದು ಅನಾರೋಗ್ಯ ಪೀಡಿತವಾಗಿ ಬಹಳ ತೊಂದರೆ ಆಗ್ತಿತ್ತು ಸರ್. ಹೀಗಾಗಿ ಇದು ಉಚಿತ ಒಲಿ ಮಾಡಿ ಗ್ಯಾಸ್ ಮಾಡೋದ್ರಿಂದ ನಮಗೆ ಬಹಳ ಅನುಕೂಲ ಆಗಿದೆ ಸರ್. ನಾವು ಫಾಸ್ಟ್ ಆಗಿ ಅಡಿಗೆ ಮಾಡ್ಬೋದು, ಫಾಸ್ಟ್ ಆಗಿ ನಮ್ಗೆಲ್ಲ ಕೆಲಸ ಮುಗಿಸ್ಬೋದು ಸರ್. ಇದಕ್ಕಾಗಿ ಮೋದಿ ಸರ್ಗೆ ಧನ್ಯವಾದಗಳು.
ನಮ್ಮ ಮೋದಿಯವರು ಪ್ರತಿ ವರ್ಷ 6,000 ರೂಪಾಯಿ ಕೊಟ್ಟದಕ್ಕೆ ಅವರಿಗೆ ತುಂಬಾ ಸ್ವಾಗತ. ಯಾಕಂದ್ರ ಈಗಿರೋ ಸರ್ಕಾರ ಏನ್ ಮಾಡೈತಿ, ಮೋದಿ ಸರ್ಕಾರ ಏನ್ ಮಾಡೈತಿ, ನಾವು ಸ್ವಲ್ಪ ಹೊರಗಿಟ್ಕೊಂಡು ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋದನ್ನ ನಾವು ಜನರ ತಲೆ ಒಳಗ ಮೂಡಿಸ್ಬೇಕು. ಯಾವ ಸರ್ಕಾರ ಬಂದ್ರ ತಮ್ಮ ಬಡಕ್ಲಕ್ ಹಾಕ್ಯಾರಂತ್ರ ಫಸ್ಟ್ 65 ವರ್ಷ ಯಾರು ಹೊಳ್ಳಿ ನೋಡಿಲ್ಲ ರೈತರನ್ನ. ಇವತ್ ಮೋದಿ ಸರ್ಕಾರ ಬಂದಿಂದ ಎಲ್ಲಾ ರೈತರಿಗೆ 8,000 ರೂಪಾಯಿ ಮುಟ್ಟಂತ ಒಂದು ವ್ಯವಸ್ಥೆ ಒಂದು ವರ್ಷಕ್ಕೆ ಮೋದಿ ಸರ್ಕಾರ ಮಾಡೈತಿ, ಬಿಜೆಪಿ ಸರ್ಕಾರ ಮಾಡೈತಿ. ಯಾರ ನಮ್ ಸರ್ಕಾರ ಮಾಡೈತಿ ಅಂತ ಅಂದ್ರ ಅವ್ರ ಪಾದಕ್ಕ ಶರಣ. ನಾನ್ ಹೇಳ್ತೇನೆ, ನೀನ್ ಯಾಕೆ ಹೀಗ್ ಮಾತಾಡ್ತೀಯ ಅಂತ ಕೇಳಿದ್ರ ಅವ್ರ ಪಾದಕ್ಕ ಶರಣ. ಇವತ್ತು ಮೋದಿ ಸರ್ಕಾರ ಎತ್ತಿದ ಕೈ, ಎಲ್ಲಾ ಸೌಲಭ್ಯಗಳನ್ನ ರೈತರಿಗೆ ಮುಟ್ಟಿಸ್ತಾರ. ಸ್ತ್ರೀ ಸಂಘಕ್ಕೆ ಕೊಟ್ಟಾರ, ಮತ್ತೊಂದು ಸಂಘಗಳಿಗೆ ಕೊಟ್ಟಾರ, ಎಲ್ಲಾ ಯೋಜನೆಗಳನ್ನ ಕೊಟ್ಟಾರ. ದವಾಖಾನಿಂದ ಹಿಡಿದು ಎಲ್ಲಾ 5 ಲಕ್ಷದವರೆಗೆ ಏನೋ ಖರ್ಚು ಬಂದ್ರ ನಮ್ಮ ಮೋದಿ ಸರ್ಕಾರ ನೋಡಂತ ಸರ್ಕಾರ ನಮ್ಮ ಮೋದಿ ಅವರು. ಆದ್ರೆ ಈ ಸಾಲ ಮನ್ನಾ ಮಾಡಿದವರು ಮೋದಿ ಅವರು. ಇದನ್ನ ಬಿಟ್ಟು ನಾವ್ ಇನ್ನೊಂದ್ ಸರ್ಕಾರಕ್ಕೆ ಓಟ್ ಹಾಕ್ತಾ.
ನಮ್ಗ ಸ್ವಸಹಾಯ ಸಂಘ ಮಾಡಕ ಯಾರು ಲೋನ್ ಕೊಟ್ಟಿರ್ಲಿಲ್ಲ. ನಾವು NRLM ಯೋಜನೆ ಒಳಗ, ಸಂಜೀವಿನಿ ಯೋಜನೆ ಒಳಗ ನಮ್ಮ ಸಂಘವನ್ನ ಸೇರಿಸಿ ನಮ್ಮ ಮಹಿಳಾ ಸಂಘವನ್ನ ಅಲ್ಲಿಂದ ನಮ್ಗೆ ಒಕ್ಕೂಟದಿಂದ ಇದು ಸ್ವಯಂ ಉದ್ಯೋಗವನ್ನ ಮಾಡ್ಲಿಕ್ಕೆ ಲೋನ್ ಕೊಟ್ರು. ನೆಕ್ಸ್ಟ್ ನಾವು ಸಂಘವನ್ನ ಬ್ಯಾಂಕಿನಲ್ಲಿ ನಾವು SHG loan ಅನ್ನ ತೆಗೆದುಕೊಂಡ್ವಿ. ಫಸ್ಟ್ 1,30,000 ರೂಪಾಯಿ ತಗೊಂಡು ಸ್ವಯಂ ಉದ್ಯೋಗವನ್ನ ಮಾಡಿದ್ವಿ. ಎಲ್ಲರೂ ಕುರು ಸಾಕಾಣಿಕೆಯ ಮೂಲಕ ಸಾಕಾಣಿಕೆಯನ್ನ ಮಾಡಿ ನಾವು ಏನ್ ಮಾಡಿದ್ವಿ, ಲೋನ್ ಅನ್ನ ಕಟ್ಟಿದ್ವಿ. ಅದೇ ರೀತಿಯಾಗಿ ಸೆಕೆಂಡ್ ಲೋನ್ ಆಗಿ SHG loan ನಮ್ಗೆ 1,50,000 ಕೊಟ್ರು. ಅದನ್ನು ಸಹಿತ ನಾವು ಸ್ವಯಂ ಉದ್ಯೋಗವನ್ನ ಮಾಡಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಹೊಂದ್ಲಿಕ್ಕೆ ನಮ್ಗೆ ಸಹಾಯವನ್ನ ಮಾಡಿದಂತಹ ನರೇಂದ್ರ ಮೋದಿ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇನೆ.
ನನ್ನ ಹೆಸರು ಮಾಲ್ತೇಶ್ ಗೌಡ ಪಾಟೀಲ್. ನಾವು ಬುಡಕನಹಳ್ಳಿ ಗ್ರಾಮದಿಂದ, ಬ್ಯಾಡಗಿ ತಾಲೂಕು ಬುಡಕನಹಳ್ಳಿ ಗ್ರಾಮದಿಂದ ನಾನೊಬ್ಬ ರೈತನಾಗಿ ಮಾತಾಡ್ತಾ ಇದ್ದೀನಿ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಪ್ರತಿ ವರ್ಷವೂ ನನಗೆ 6,000 ರೂಪಾಯಿ ಸಹಾಯಧನ ಸಿಗ್ತಾ ಇದೆ. ನಾನೊಬ್ಬ ಪ್ರತಿಷ್ಠಿತ ರೈತನಾಗಿ ಹೆಮ್ಮೆಯ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಪ್ರಧಾನಮಂತ್ರಿ ಮೋದಿಜಿಯವರಿಗೆ ಧನ್ಯವಾದಗಳು.
ನನ್ನ ಹೆಸರು ಮಮತಾ ಮಾಂತೇಶ್ ಚಾಡರ್ ಅಂತ. ನಾವು ಸಂಜೀವಿನಿ ಕರ್ನಾಟಕ ರಾಜ್ಯ ಜೀವನೋಪಾಯ ಸಂವರ್ಧನಾ ಸಂಸ್ಥೆಯ MBK ಆಗಿ ವರ್ಕ್ ಮಾಡ್ತೇವ್ರಿ. ನಮ್ಮ ತಾಲೂಕು ಹನಗಲ್ಲು, ಗ್ರಾಮ ಮಾರನ್ಬಿಡ. ನಮ್ಗೆ ಉಜ್ಜೀವನ್ ಪ್ರಧಾನಮಂತ್ರಿ ಯೋಜನೆ ಗ್ಯಾಸ್ ವಿತರಣೆ ಮಾಡುವ ಈ ಯೋಜನೆಯಿಂದ ನಮ್ಗೆ ಹೊಗೆ ಮುಕ್ತ ಸಮಾಜವನ್ನ ನೋಡುವಂತ ಅವಕಾಶ ಬಂದೈತ್ರಿ. ಮಹಿಳೆಯರು ಬೇಗ ಬೇಗ ಅಡಿಗೆ ಮಾಡುವ ಹಾಗೆ ಅನುಕೂಲ ಆಗೈತಿ. ಮಹಿಳೆಯರು ಅಂದ್ರೆ ಹಿಂದೆ ಮಹಿಳೆಯರು ಕಟ್ಟಿಗೆಯನ್ನ ಬೇರೆ ಕಡೆಯಿಂದ ಕಟ್ಟಿಗೆ ತಂದು ಒಲೆ ಹಚ್ಚುವ ಮೂಲಕ ಅಡಿಗೆ ಮಾಡ್ಬೋದಿತ್ತು. ಇವಾಗ ಹಾಗಲ್ಲ, ಗ್ಯಾಸ್ ಅನ್ನ ತುಂಬಿಸ್ಕೊಂಡ್ ಬಂದು ಮನೆಯಲ್ಲಿ ಆರಾಮಾಗಿ ಅಡಿಗೆ ಮಾಡ್ಬೋದು. ಪ್ರಧಾನಿ ಮೋದಿ ಅವರಿಗೆ ವಂದನೆಗಳು.
ಮಾನ್ಯರೇ, ನಾನು ಹಾನಗಲ್ ತಾಲೂಕು ಮಾರೂನ್ ಗ್ರಾಮದ ರವಾಸಿಯಾದ ಶಂಕರಪ್ಪ ತಿಪ್ಪಣ್ಣ ವಡ್ಡಾರ್, ಸಾಕಿನ್ ಮಾರನ್ಗೌಡ. ಅಂಚೆ ಇಲಾಖೆಯಲ್ಲಿ ಬ್ಯಾಂಕ್ ಪೋಸ್ಟ್ ಮಾಸ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದು, ಈಗ ಕೇಂದ್ರ ಸರ್ಕಾರದಿಂದ ಮನೆ ಮನೆಗೆ JJ ಎಂ ವಿತರಣೆಯನ್ನು ಕೇಂದ್ರ ಸರ್ಕಾರವು ನಮಗೆ ಮನೆಯಲ್ಲಿಯೇ ಕುಳಿತು ಮನೆಯ ಬಾಗಿಲಲ್ಲೇ ನೀರನ್ನು ಕುಡಿಯುವ ಯೋಜನೆಯನ್ನು ಸರ್ಕಾರ ಪ್ರಧಾನಮಂತ್ರಿಯವರಾದಂತಹ ನರೇಂದ್ರ ಮೋದಿಯವರು ಕಲ್ಪಿಸಿಕೊಟ್ಟಿದ್ದಾರೆ. ಇವರನ್ನು ನಾವಲ್ಲದೆ ಎಲ್ಲ ಜನರು ತುಂಬ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಷ್ಟು ಹೇಳಿ.
ಹಾನಗಲ್ ತಾಲೂಕು ಮಾರಂಬೇಡ್ ಗ್ರಾಮದ ನಾನು ದುಂಡಪ್ಪ ಚನ್ನಬಸಪ್ಪ ಗಂಜಿಗಟ್ಟಿ ಇವರು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ 6,000 ರೂಪಾಯಿಗಳನ್ನ ನಾನು ಪಡೆಯುತ್ತಿದ್ದೇನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ.
ಹಾನಗಲ್ ತಾಲೂಕ್, ಹಾವೇರಿ ಜಿಲ್ಲಾ, ಜ್ಯೋತಿ ಮಲ್ಗುಂದ. ಉಜ್ವಲ ಯೋಜನೆ ತಂದು ನಮಗ್ ಬಾಳ ಹೆಲ್ಪ್ ಆಗೇತ್ರಿ. ಮೊದ್ಲ ಕಟ್ಗಿ ಇದರಿಂದ ಹುಡ್ಕ್ಯಂಬಂದ್ ನಾವು ಅಡ್ಗಿ ಮಾಡ್ಬೇಕಾಗಿತ್ತು. ಈಗ ಆ ಪರಿಸ್ಥಿತಿಯಿಂದ ದೂರ ಮಾಡ್ಯಾರ ನಮ್ಮ ಮೋದಿಜಿ ಅವರು. ತುಂಬಾ ಹೆಲ್ಪ್ ಆಗೈತ್ ನಮ್ಗ ಉಜ್ವಲ ಗ್ಯಾಸ್ ಇಂದ. ಕಟ್ಗಿಯಿಂದ ಕಣ್ಣು ಉರಿ ಎಲ್ಲಾ ಸಮಸ್ಯೆ ಆಗಿತ್ರಿ, ಈಗ ಏನು ಇಲ್ಲ, ಆರಾಮ ಗ್ಯಾಸ್ ಮ್ಯಾಲ ಅಡ್ಗಿ ಮಾಡ್ಬೋದಂತ ಕೇಳ್ಕೊತಾ ಇದೀವಿ. ಧನ್ಯವಾದಗಳು ಅವರಿಗೆ.
ಶಶಿಕಲಾ ಜಡೆಗೊಂಡ್ರು. ನಮ್ಮ ಮನೆಯವರು ಬ್ಯಾಂಕ್ ಅಕೌಂಟ್ ನಲ್ಲಿ 330 ರೂಪಾಯಿ ಕಟ್ಟಾಗಂಗ ಇದನ್ನ ಯೋಜನೆ ಮಾಡಿಸಿದ್ರು. ಅದು ಅವ್ರ ತೀರ್ಕೊಂಡ್ ಮೇಲೆ ಅದರಿಂದ ನಮಗ್ ಬಾಳ ಉಪಯೋಗ ಆತು. 2 ಲಕ್ಷ ರೂಪಾಯಿ ರೊಕ್ಕ ಬಂತು ನನಗ, ನನ್ ಮಕ್ಳಿಗೆ ತುಂಬಾ ಉಪಯೋಗ ಆತು. ಈ ತರ ಎಲ್ಲರೂ ಮಾಡಿಸ್ರಿ, ಈ ಸ್ಕೀಮು ತುಂಬಾ ಉಪಯೋಗ ಐತಿ, ಇದರಿಂದ ಬಾಳ ಉಪಯೋಗ ಆಕತಿ ಅಂತ ಹೇಳಿ ನನ್ ಮಾತು.
ಗ್ರಾಮದ ಶ್ರೀ ಮಾತನಪ್ಪ ಕಟ್ಟಿ ಅಂತ ನಮ್ಮ ಹೆಸರು. ಜಲಜೀವನ್ ಮಿಷನ್ ಪ್ರಧಾನ ಮಂತ್ರಿ ಯೋಜನೆಯಡಿ ಮುಂಚೆ ನಮ್ಮ ಗ್ರಾಮದಲ್ಲಿ ಹೊಳಿ ಹಳ್ಳಗಳಿಂದ ನೀರು ತರ್ತಿದ್ರು, ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀರ್ತಿತ್ತು. ಈಗ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಜಲಜೀವನ್ ಮಿಷನ್ ಮಾಡಿ ಮನೆ ಮನೆಗೆ ಗಂಗೆ ಎಂಬ ನೂತನ ಕಾರ್ಯಕ್ರಮವನ್ನು ದೇಶಾದ್ಯಂತ ಭಾರಿ ಪ್ರಮಾಣದಲ್ಲಿ ಮಾಡಿ ಜನರ ಆರೋಗ್ಯ ಬಹಳ ಸುಧಾರಿಸಿದೆ. ಆದ್ರಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ನಮ್ಮ ಊರಿನ ಪರವಾಗಿ ಹಾಗೂ ನಮ್ಮ ಜನತೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲು ನಾನು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾನಗಲ್ ತಾಲೂಕ್ ನರೇಗಲ್, ಹಾವೇರಿ ಜಿಲ್ಲೆ. ಮಾತೃವಂದನ ಅನ್ನುವಂಥದ್ದು ಒಂದು ಮಹತ್ವಪೂರ್ಣವಾದ ಕಾರ್ಯಕ್ರಮ. ಇದು PDO ಆಫೀಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ರತಿ ಗರ್ಭಿಣಿ ಮೊದಲ ಗರ್ಭಧಾರಣೆಗೆ ಸರ್ಕಾರವು 5,000 ರೂಪಾಯಿ ಹಣವನ್ನು ಮಹಿಳೆಯ ಆರೋಗ್ಯಕ್ಕಾಗಿ ಹಾಗೂ ಉಪಹಾರಕ್ಕಾಗಿ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದೆ. ಇದನ್ನು 2 ಕಂತಿನಲ್ಲಿ ಕೊಡಲಾಗುತ್ತೆ. ಒಂದು LMP ಇಂದ 6 ತಿಂಗಳಲ್ಲಿ 3,000 ರೂಪಾಯಿ ಅಮೌಂಟ್ ಇದು ಅವರ ಖಾತೆಗೆ ಜಮಾ ಆಗುತ್ತೆ. ನಂತರ ಮಗುವಾಗಿ 3 ಇಂಜೆಕ್ಷನ್ ಆದ ನಂತರ ಮತ್ತೆ 2,000 ರೂಪಾಯಿ ಅಮೌಂಟ್ ಅವರ ಖಾತೆಗೆ ಜಮಾವಾಗುತ್ತೆ. ಈ ಒಂದು ಕಾರ್ಯದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಆ ಫಲಾನುಭವಿಯ ಮನೆಯನ್ನು ಪ್ರತಿ ಸಲ ಭೇಟಿ ಮಾಡಿ ಈ ಅಮೌಂಟ್ ಮತ್ತು ಅವರಿಗೆ ತಲುಪುವವರೆಗೂ ಸಾಕಷ್ಟು ಕೆಲಸಗಳನ್ನು ನಾವು ಮಾಡುತ್ತೇವೆ. ಅಮೌಂಟ್ ಅವ್ರಿಗೆ ಮುಟ್ಟುವವರೆಗೂ ನಾವೇ ಅವರ ಮನೆ ಭೇಟಿಯಾಗಿ ಅದನ್ನು ಅವರಿಗೆ ರೀಚ್ ಮಾಡುವಂಥ ಕೆಲಸವನ್ನು ನಾವು ಮಾಡುತ್ತೇವೆ. Thank you.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಗೂ ಹೋಗುವ ವಾಹನದಲ್ಲಿ ಪ್ರೊಜೆಕ್ಟರ್ ಮುಖಾಂತರ ಕೇಂದ್ರ ಸರ್ಕಾರದ 52 ಯೋಜನೆಗಳ ಕುರಿತ ಕಿರುಚಿತ್ರವನ್ನು ಪ್ರದರ್ಶಿಸಲಾಗುತ್ತದೆ. ಇದುವರೆಗೆ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.